ನೊಬೆಲ್ ಶಾಂತಿ ಪ್ರಶಸ್ತಿಯ ಅಳಿದುಳಿದ ಮಾನವನ್ನು ಟ್ರಂಪ್, ನೆತನ್ಯಾಹು ಹಾಗೆ ಈ ಮುನೀರ್ ಸೇರ್ಕೊಂಡು ಹರಾಜು ಹಾಕಿದ್ರ. ಇರಾನ್ ಮೇಲೆ ಬಾಂಬ್ ದಾಳಿ ಮಾಡಿದ ಟ್ರಂಪ್ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡದ್ದು ಹೇಗೆ? ನೆತನ್ಯಾಹು, ಅಜೀಮ್ ಮುನೀರ್ ಇಬ್ರು ಸೇರ್ಕೊಂಡು ಟ್ರಂಪ್ ಹೆಸರು ಪ್ರಸ್ತಾಪ ಮಾಡ್ತಾರೆ ಅಂತಂದ್ರೆ ಈ ಮೂವರ ನಡುವೆ ಏನಾದರೂ ವ್ಯತ್ಯಾಸ ಇದೆಯಾ? ಯುದ್ಧಾಪರಾಧಗಳನ್ನ ತೊಳೆದು ಹಾಕೋದಿಕ್ಕೆ ಒಂದು ಸಾಬೂನು ಅನ್ನುವಂತೆ ಈ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಈಗ ಬಳಸಲಾಗ್ತಾ ಇದೆಯಾ? ಯಾವುದೇ ರಾಜತಾಂತ್ರಿಕ ಸಂಬಂಧ ಇಲ್ಲದ ದೇಶಗಳ ಇಬ್ಬರು ನಾಯಕರು ಟ್ರಂಪ್ ಹೆಸರನ್ನ ಯಾಕೆ ನಾಮನಿರ್ದೇಶನ ಮಾಡ್ತಾರೆ? ಟ್ರಂಪ್ ನೊಬೆಲ್ ಶಾಂತಿ ಪ್ರಶಸ್ತಿಗಾಗಿ ಗೋಗರಿತಾ ಇದ್ದಾರಾ? ಒಬ್ಬ ಸರ್ವಾಧಿಕಾರಿಗೆ ಇತರ ರಕ್ತ ಪಿಪಾಸು ಸರ್ವಾಧಿಕಾರಿಗಳೇ ಬೆಂಬಲವಾಗಿರುವಾಗ ಏನಾಗತ್ತೆ? ಟ್ರಂಪ್ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಅರ್ಹರು ಅಂತ ಈ ಇಬ್ಬರು ಮಹಾ ಅಶಾಂತಿ ಪ್ರಿಯರು ಹೇಳಿರೋದು ಒಂದು ಕ್ರೂರ ಜೋಕ್ನ ಹಾಗೆ ಕಾಣ್ತಾ ಇರುವಾಗ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಕುರಿತಾಗಿ ಅಥವಾ ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ ನಾವು. ಕಳೆದ ತಿಂಗಳು ಟ್ರಂಪ್ ಹೇಳಿದಂಥ ಒಂದು ಮಾತು ನಿಮ್ಗೆಲ್ಲ ನೆನಪಿರಬಹುದು. ಭಾರತ ಪಾಕ್ ಯುದ್ಧವನ್ನ ನಾನೇ ನಿಲ್ಲಿಸಿದೆ, ಆದ್ರೆ ಏನೇ ಮಾಡಿದ್ರು ನನಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಬರೋದಿಲ್ಲ ಅಂತ ಹೇಳಿದ್ರು. ನಿಜವಾಗಿಯೂ ಅದೊಂದು ಗೋಗರತದ ಹಾಗೆ ಕಾಣಿಸಿತ್ತು. ಈಗ ಬಂದಿರುವಂತಹ ಸುದ್ದಿಯ ಪ್ರಕಾರ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ನೊಬೆಲ್ ಶಾಂತಿ ಪ್ರಶಸ್ತಿಗೆ ಟ್ರಂಪ್ ಅವ್ರ ಹೆಸರನ್ನ ನಾಮನಿರ್ದೇಶನ ಮಾಡಿದ್ದಾರೆ. ಭಾರತದ ಜೊತೆಗಿನ ಯುದ್ಧವನ್ನ ನಿಲ್ಲಿಸಿದ್ದಾರೆ ಅಂತ ಪಾಕಿಸ್ತಾನ ಸಹ ಟ್ರಂಪ್ ಅವರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಈಗಾಗಲೇ ನಾಮನಿರ್ದೇಶನ ಮಾಡಿತ್ತು. ಇನ್ನು ಇಸ್ರೇಲ್ನ ಬೆಂಜಮಿನ್ ನೆತನ್ಯಾಹು ಮತ್ತೆ ಪಾಕಿಸ್ತಾನದ ಜನರಲ್ ಅಜೀಮ್ ಮುನೀರ್ ಇಬ್ಬರು ಕೂಡ ಟ್ರಂಪ್ ಅವರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಿರೋದಕ್ಕೆ ಕೊಟ್ಟಿರುವಂತಹ ಸಾಮಾನ್ಯ ಕಾರಣ ಏನು ಅನ್ನೋದು ಇನ್ನೂ ದೊಡ್ಡ ವ್ಯಂಗ್ಯ. ಟ್ರಂಪ್ ಅವರು ಜಗತ್ತಿನಲ್ಲಿ ಈಗ ಶಾಂತಿ ಮಂತ್ರವನ್ನ ಜಪಿಸ್ತಾ ಇದ್ದಾರೆ. ಅದರಲ್ಲೂ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸೋದಕ್ಕೆ ಟ್ರಂಪ್ ಅವರು ಬಹಳಷ್ಟು ಶ್ರಮವನ್ನ ಹಾಕ್ತಾ ಇದ್ದಾರೆ ಅಂತ ನೆತನ್ಯಾಹು ಹೊಗಳಿದ್ದಾರೆ. ಒಂದು ದೇಶದ ಮೇಲೆ ಬಾಂಬ್ ಹಾಕಿದ ವ್ಯಕ್ತಿಯನ್ನ ಶಾಂತಿಗಾಗಿ ಶ್ರಮ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು ಮತ್ತೆ ಅಂಥ ವ್ಯಕ್ತಿಯ ಹೆಸರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗಾಗಿ ನಾಮನಿರ್ದೇಶನ ಮಾಡಿರೋದು ಆ ಪ್ರಶಸ್ತಿಯ ದುರಂತ ಅಂತ ಹೇಳದೆ ವಿಧಿ ಇಲ್ಲ. ವಿಶ್ವ ವ್ಯವಹಾರಗಳಲ್ಲಿ ಎಷ್ಟು ನಿರ್ಲಜ್ಜತನ ಕಾಣಿಸಬಹುದು ಅನ್ನೋದನ್ನ ಈಗಿನ ಬೆಳವಣಿಗೆಗಳೇ ತೋರಿಸಿದೆ. ನೆತನ್ಯಾಹು ಮತ್ತೆ ಮುನೀರ್ ಇಬ್ರು ಕೂಡ ಟ್ರಂಪ್ನ ಚಿಯರ್ ಲೀಡರ್ಗಳ ಹಾಗೆ ಈಗ ಕಾಣಿಸ್ತಾ ಇದ್ದಾರೆ. ಒಬ್ಬ ಯುದ್ಧದಾಹಿ ನಾಯಕನಾದ್ರೆ ಮತ್ತೊಬ್ಬ ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಳ್ಳೋದಿಕ್ಕೆ ಯುದ್ಧವನ್ನ ಬಳಸ್ಕೊಳ್ಳುವಂತಹ ಕುತಂತ್ರಗಾರ. ಈ ಇಬ್ರು ರಕ್ತ ಪಿಸಾಸುಗಳು ಸೇರ್ಕೊಂಡು ನೊಬೆಲ್ ಶಾಂತಿ ಪ್ರಶಸ್ತಿಗೆ ಮತ್ತೊಬ್ಬ ಸರ್ವಾಧಿಕಾರಿ ಹೆಸರನ್ನ ಪ್ರಸ್ತಾಪ ಮಾಡ್ತಾರೆ ಅನ್ನೋದಕ್ಕಿಂತ ದೊಡ್ಡ ತಮಾಷೆ ಬೇರೆ ಏನಾದ್ರೂ ಇದೆಯಾ?
ಬೆಂಜಮಿನ್ ನೆತನ್ಯಾಹು ಗಾಜಾದ ಮೇಲೆ ನಿರಂತರವಾಗಿ ನಿರ್ದಯವಾಗಿ ಬಾಂಬ್ ದಾಳಿ ಮಾಡಿದ್ದು, ನರಮೇಧಕ್ಕೆ ಕಾರಣ ಆಗಿದ್ದು ಗೊತ್ತೇ ಇದೆ. ಇಡೀ ಗಾಜಾವನ್ನ ಛಿದ್ರಗೊಳಿಸಿ ಪ್ಯಾಲೆಸ್ತೀನಿಯರ ಜೀವನ ಮತ್ತೆ ಸ್ವತಂತ್ರವನ್ನ ಕಸಿದುಕೊಂಡಂಥ ನಾಯಕ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಯಾರಾದ್ರೂ ಹೆಸರನ್ನ ಪ್ರಸ್ತಾಪ ಮಾಡೋದಕ್ಕೆ ಅರ್ಹನಾಗಿದ್ದಾನೆ ಅನ್ನೋದೇ ವಿಪರ್ಯಾಸ. ಆ ನಾಯಕ ಈಗ ಟ್ರಂಪ್ ಹೆಸರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಿರೋದಾದ್ರೂ ಯಾಕೆ? ಯಾಕಂದ್ರೆ ನೆತನ್ಯಾಹು ಕೇಳಿದ್ದೆಲ್ಲವನ್ನ ಟ್ರಂಪ್ ಈಗ ತಪ್ಪದೆ ಅವ್ರಿಗೆ ಕೊಟ್ಟಿದ್ದಾರೆ. ಅಲ್ಲಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯ ನಾಮನಿರ್ದೇಶನ ಕೂಡ ಈ ಕೊಳಕು ರಾಜಕೀಯ ಅಜೆಂಡಾಗಿ ಬದಲಾಗಿದೆ, ಬಳಕೆಯಾದ ಹಾಗಿದೆ. ನಾವು ಬಯಸಿದ್ದನ್ನ ಕೊಟ್ಟಿದ್ದೀರಿ, ಅದರಲ್ಲೂ ಇರಾನ್ ಮೇಲೆ ನಮಗೋಸ್ಕರ ನೀವು ಬಾಂಬ್ ಹಾಕಿದ್ದೀರಿ, ಅದಕ್ಕಾಗಿ ನಾವೀಗ ನಿಮ್ಮ ಹೆಸರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಡೀಲ್ನ ಹಾಗೆ ಇದು ಕಾಣಿಸ್ತಾ ಇದೆ. ಪ್ಯಾಲೆಸ್ತೀನಲ್ಲಿ ಲಕ್ಷಾಂತರ ಜನರನ್ನ ಬಲಿ ತೆಗೆದುಕೊಂಡಂತಹ ಇಸ್ರೇಲ್ನ ಘೋರ ಆಕ್ರಮಣದಲ್ಲಿ ಅಮೆರಿಕ ಸಮಾನ ಪಾಲುದಾರ. ಗಾಜಾ ಮೇಲಿನ ಇಸ್ರೇಲ್ನ ಆಕ್ರಮಣವನ್ನ ನಿಲ್ಲಿಸ್ತೀನಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಂಥ ಟ್ರಂಪ್ ಮಾಡಿದ್ದು ಅದಕ್ಕೆ ತದ್ ವಿರುದ್ಧವಾದಂಥ ಕೆಲಸ. ಗಾಜಾ ಮೇಲೆ ಇನ್ನಷ್ಟು ಆಕ್ರಮಣ ಆಯ್ತು, ಇನ್ನಷ್ಟು ಜೀವಗಳು ಬಲಿಯಾದವು. ಗಾಜಾವನ್ನ ಅಮೆರಿಕ ವಶಕ್ಕೆ ಪಡೆದು ಅಲ್ಲಿ ವಿಲಾಸಿ ನಗರವನ್ನ ಮಾಡ್ತೀನಿ ಅಂತ ಹೇಳಿದವರು ಟ್ರಂಪ್. ಪ್ಯಾಲೆಸ್ತೀನ್ ಮೇಲಿನ ಇಸ್ರೇಲ್ ಆಕ್ರಮಣವನ್ನ ಇನ್ನಷ್ಟು ಹೆಚ್ಚು ಮಾಡಿ ಅದನ್ನ ಇರಾನ್ ಮೇಲಿನ ದಾಳಿಯವರೆಗೆ ತಲುಪಿಸಿದ್ದು ಕೂಡ ಟ್ರಂಪ್. ಇನ್ನು ಪಾಕಿಸ್ತಾನದ ಜನರಲ್ ಅಜೀಂ ಮುನೀರ್ ಅಂತೂ ಯುದ್ಧವನ್ನೇ ವರದಾನವಾಗಿ ಬದಲಿಸಿಕೊಂಡು ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಂಡಿರುವಂತಹ ರಕ್ತದಾಹಿ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಹಿಂದಿನ ಸೂತ್ರಧಾರ ಈ ಅಜೀಂ ಮುನೀರ್ ಭಯೋತ್ಪಾದನೆಯನ್ನೇ ತನ್ನ ನೀತಿಯಾಗಿ ಅಳವಡಿಸಿಕೊಂಡಂಥ ವ್ಯಕ್ತಿ. ತನ್ನ ದೇಶದೊಳಗೆ ಭಿನ್ನಾಭಿಪ್ರಾಯದ ವಿರುದ್ಧ ಕ್ರೂರ ಕ್ರಮ, ರಾಜಕೀಯ ಕಾರ್ಯಕರ್ತರ ಬಲವಂತದ ಕಣ್ಮರೆ ಮತ್ತೆ ನಾಗರಿಕ ಪ್ರಜಾಪ್ರಭುತ್ವ ಶಕ್ತಿಗಳ ಸಂಪೂರ್ಣ ವಿನಾಶದ ಸೂತ್ರಧಾರಿ ಈ ಮುನೀರ್. ಈಗ ಪಾಕಿಸ್ತಾನದ ಜನರಲ್ ಮಾತ್ರವಾಗಿರದೆ ವಾಷಿಂಗ್ಟನ್ವರೆಗೂ ಪ್ರಭಾವವಿರುವಂತಹ ಕಿಂಗ್ ಮೇಕರ್ ಅಂತ ಬಿಂಬಿಸ್ಕೊಳ್ತಾ ಇದ್ದಾರೆ ಈ ಅಜೀಂ ಮುನೀರ್. ಪಾಕಿಸ್ತಾನ ಮತ್ತೆ ಭಾರತದ ನಡುವಿನ ಉದ್ವಿಗ್ನತೆ ತಗ್ಗುವಲ್ಲಿ ಟ್ರಂಪ್ ಪಾತ್ರ ಇರೋದಾಗಿ ಹೊಗಳುವಂತಹ ಮುನೀರ್ ಕೂಡ ಈಗ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಟ್ರಂಪ್ ಅವರ ಹೆಸರನ್ನ ನಾಮನಿರ್ದೇಶನ ಮಾಡಿದ್ದಾರೆ. ಪಾಕಿಸ್ತಾನ ಸರ್ಕಾರ ನಾಮನಿರ್ದೇಶನ ಮಾಡಿದ್ರು ಕೂಡ ಅದ್ರ ಹಿಂದಿರುವಂತಹ ವ್ಯಕ್ತಿ ಈ ಅಜೀಂ ಮುನೀರ್. ಅಮೆರಿಕದ ಬೆಂಬಲವನ್ನ ಪಡೆಯೋದಕ್ಕಿರುವಂತಹ ಎಲ್ಲಾ ಕೀಲಿಗಳನ್ನ ಹಿಡಿದಿಟ್ಟುಕೊಳ್ಳಬಹುದಾದಂತಹ ಲೆಕ್ಕಾಚಾರ ಮುನೀರ್ ನಡೆಯ ಹಿಂದಿದೆ. ಟ್ರಂಪ್ ಅನ್ನ ನಾಮನಿರ್ದೇಶನ ಮಾಡೋ ಮೂಲಕ ಮುನೀರ್ ಶಾಂತಿಯನ್ನೇನು ಇಲ್ಲಿ ಪ್ರತಿಪಾದಿಸ್ತಾ ಇಲ್ಲ. ಮುನೀರ್ಗೆ ಬೇಕಾಗಿರೋದು ಹಿಡಿತ. ಇಸ್ಲಾಮಾಬಾದ್ನಲ್ಲಿ ತನ್ನನ್ನ ತಾನು ವಾಷಿಂಗ್ಟನ್ನ ಮನುಷ್ಯ ಅನ್ನುವಂತೆ ಬಿಂಬಿಸಿಕೊಳ್ತಾ ಆಟ ಆಡೋದಕ್ಕೆ ಸಾಧ್ಯವಾಗಬಹುದಾದಂಥ ಹಿಡಿತ ಇದು. ಈ ಮುನೀರ್ ಮತ್ತೆ ಆ ನೆತನ್ಯಾಹು ಇಬ್ಬರೂ ಸೇರ್ಕೊಂಡು ಟ್ರಂಪ್ ಒಬ್ಬ ಆಧುನಿಕ ಶಾಂತಿ ಪ್ರಿಯ ಅನ್ನುವಂತೆ ಕೊಂಡಾಡ್ತಾ ಇರೋದು ಬಹುದೊಡ್ಡ ಜೋಕಾಗಿದೆ. ಟ್ರಂಪ್ ವಿದೇಶಾಂಗ ನೀತಿ ಯಾವತ್ತಿಗೂ ಶಾಂತಿಯ ಬಗ್ಗೆ ಇರಲೇ ಇಲ್ಲ, ಅದೇನಿದ್ರು ಲಾಭಕೋರ ವ್ಯವಹಾರದ್ದು. ಅವರಿಗೆ ಶಾಂತಿ ಅನ್ನೋದು ಕೂಡ ಒಂದು ಮಾರಾಟದ ಸರಕು ಮಾತ್ರನೇ. ತೈಲ, ಶಸ್ತ್ರಾಸ್ತ್ರ ಒಪ್ಪಂದಗಳು ಅಥವಾ ರಾಜಕೀಯ ಅನುಕೂಲಗಳಿಗಾಗಿ ವಿನಿಮಯ ಮಾಡಿಕೊಳ್ಳುವಂಥ ಒಂದು ಸರಕು ಮಾತ್ರ. ಅವರ ಈ ಮಹಾನ್ ಸಾಧನೆ ಎನ್ನಲಾಗುವಂಥ ಅಬ್ರಹಾಂ ಒಪ್ಪಂದಗಳು ಪ್ಯಾಲೆಸ್ತೀನಿಯರ ಆಕಾಂಕ್ಷೆಗಳ ಸಮಾಧಿಯ ಮೇಲೆ ನಿರ್ಮಾಣ ಮಾಡಲಾದಂಥ ನಿರಂಕುಶ ಅಧಿಕಾರಿಗಳ ಪ್ರಾದೇಶಿಕ ಮೈತ್ರಿಗಿಂತ ಹೆಚ್ಚೇನೂ ಅಲ್ಲ. ಅದು ಪ್ರಗತಿಯ ಸೋಗಿನಲ್ಲಿ ನಿರಂಕುಶಾಧಿಕಾರಿಗಳ ಜೊತೆಗೆ ನಡೆದಂಥ ಒಂದು ಡೀಲ್ ಮಾತ್ರ.
ಅಂಥ ಟ್ರಂಪ್ ಈಗ ಆಧುನಿಕ ಭೂ ರಾಜಕೀಯದಲ್ಲಿ ಇಬ್ಬರು ಅತ್ಯಂತ ದಮನಕಾರಿ ವ್ಯಕ್ತಿಗಳಿಂದ ಹಾಡಿ ಹೊಗಳಿಸ್ಕೊಳ್ತಾ ಇದ್ದಾರೆ. ಇದು ವಿಪರ್ಯಾಸ ಮಾತ್ರ ಅಲ್ಲ, ಅತ್ಯಂತ ಅಸಭ್ಯ ಕೂಡ ಹೌದು. ಹಿಂದಿನ ಹಲವಾರು ಮುಜುಗರಗಳಿಂದ ಈಗಾಗಲೇ ಕಳಂಕ ಮೆತ್ಕೊಂಡಂತಿರುವಂತಹ ಈ ನೊಬೆಲ್ ಶಾಂತಿ ಪ್ರಶಸ್ತಿ ಈಗ ಟ್ರಂಪ್ ಕೈಗೂ ಬಂದುಬಿಟ್ರೆ ಅತ್ಯಂತ ಹಾಸ್ಯಾಸ್ಪದ ಮಟ್ಟಕ್ಕೆ ಅದು ಬಿದ್ದು ಹೋಗ್ಲಿದೆ ಅನ್ನೋದೇ ಸತ್ಯ. ಇಲ್ಲಿ ದೊಡ್ಡ ತಮಾಷೆ ಏನು ಅಂತಂದ್ರೆ, ನಾಮನಿರ್ದೇಶನ ಮಾಡಿದಂಥ ಆ ಇಬ್ಬರಿಗಾಗ್ಲಿ ಸ್ವತಃ ಟ್ರಂಪ್ಗಾಗ್ಲಿ ನಿಜವಾದ ಶಾಂತಿಯ ಬಗ್ಗೆ ಕಿಂಚಿತ್ ಆಸಕ್ತಿನೂ ಇಲ್ಲದಿರುವಾಗ ಈ ನೊಬೆಲ್ ಶಾಂತಿ ಪ್ರಶಸ್ತಿ ಅವ್ರಿಗೆ ಯಾಕೆ ಬೇಕಾಗಿದೆ? ಯಾಕೆ ಬೇಕಾಗಿದೆ ಅಂತ ಅಂದ್ರೆ, ಈ ಜಗತ್ತಿನಲ್ಲಿ ಈಗ ಪ್ರಶಸ್ತಿನೇ ರಾಜಕೀಯ ಕರೆನ್ಸಿ ಆಗ್ಬಿಟ್ಟಿದೆ. ದಬ್ಬಾಳಿಕೆಯನ್ನೇ ನಾಯಕತ್ವ ಅಂತ ಬ್ರ್ಯಾಂಡ್ ಮಾಡೋದಿಕ್ಕೆ, ಅದನ್ನ ನ್ಯಾಯಸಮ್ಮತ ಅಂತ ಹೇಳ್ಕೊಳ್ಳೋದಕ್ಕೆ, ಮತ್ತೆ ಯುದ್ಧಾಪರಾಧಗಳನ್ನ ರಾಜತಾಂತ್ರಿಕತೆಯ ಸಾಬೂನಿನಿಂದ ತೊಳೆಯೋದಿಕ್ಕೆ ಈಗ ಈ ನೊಬೆಲ್ ಶಾಂತಿ ಪ್ರಶಸ್ತಿ ಬಳಕೆ ಆಗಲಿದೆ. ನೇತನ್ಯಾಹುಗೆ ಟ್ರಂಪ್ ಅವರ ನಿರಂತರ ಕೃಪಕಟಾಕ್ಷ ಬೇಕು. ತನ್ನ ಸ್ಥಾನವನ್ನ ಭದ್ರಪಡಿಸ್ಕೊಳ್ಳೋದಕ್ಕೆ ಮತ್ತೆ ವಿದೇಶದಲ್ಲಿ ಸ್ಥಾನಮಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಮುನೀರ್ಗೂ ಟ್ರಂಪ್ ಕೃಪೆ ಬೇಕಾಗಿದೆ. ಅಮೆರಿಕದಲ್ಲಿ ವ್ಯಾಪಕ ಆಕ್ರೋಶಕ್ಕೆ ತುತ್ತಾಗಿರುವಂಥ ಟ್ರಂಪ್ಗೂ ಈಗ ಏನಾದರೂ ಒಂದು ಆಸರೆ ಬೇಕಾಗಿದೆ. ಇವರಿಬ್ಬರ ಮೂಲಕ ಟ್ರಂಪ್ಗೆ ತಾನು ಸೋಲಿಲ್ಲದ ಸರದಾರ ಅಂತ ತೋರಿಸ್ಕೊಳ್ಬೇಕಾಗಿದೆ. ಈ ರೀತಿ ಈ ಮೂರೂ ಜನ ದರೋಡೆಕೋರರು ಇಲ್ಲಿ ಒಬ್ರಿಗೊಬ್ರು ವಿನಿಮಯದಲ್ಲಿ ತೊಡಗಿದ್ದಾರೆ. ನೀವು ನನ್ನನ್ನು ನಾಮನಿರ್ದೇಶನ ಮಾಡ್ತೀರಿ ಮತ್ತೆ ನಾನು ನಿಮ್ಮನ್ನ ರಕ್ಷಣೆ ಮಾಡ್ತೀನಿ ಅನ್ನುವಂಥ ಒಂದು ಡೀಲ್ ನಡೆದಿದೆ ಇಲ್ಲಿ. ನೀವು ನನ್ನನ್ನು ಹೊಗಳ್ತೀರಿ ಮತ್ತೆ ನಾನು ನಿಮ್ಮ ಅಪರಾಧಗಳನ್ನ ಅಲಕ್ಷಿಸ್ತೀನಿ ಅನ್ನುವಂಥ ಒಂದು ಡೀಲ್ ಇಲ್ಲಿ ನಡೆದಿದೆ. ಹಾಗಾಗಿನೇ ಇದು ಪಕ್ಕಾ ದರೋಡೆ. ಈ ನೊಬೆಲ್ ಶಾಂತಿ ಪ್ರಶಸ್ತಿ ಹುಟ್ಟಿದ್ದು ಸಂಘರ್ಷವನ್ನ ಪರಿಹರಿಸಿ ಮನುಷ್ಯನ ಘನತೆಯನ್ನು ಉಳಿಸುವಂಥ ಪ್ರಯತ್ನಗಳನ್ನ ಗೌರವಿಸೋದಿಕ್ಕಾಗಿ. ಆದ್ರೆ ಈಗ ಅದು ಯುದ್ಧಾಪರಾಧಿಗಳ ಪಾಲಾಗ್ತಾ ಇದೆ. ನೆತನ್ಯಾಹು ಮತ್ತೆ ಮುನೀರ್ ಅಂಥವ್ರು ಅದಕ್ಕಾಗಿ ನಾಮನಿರ್ದೇಶನ ಮಾಡ್ತಾರೆ ಅನ್ನೋದೇ ಒಂದು ವಿಪರ್ಯಾಸ. ಮತ್ತವ್ರು ಮಾಡ್ತಾ ಇರೋದು ಒಬ್ಬ ಅನರ್ಹ ವ್ಯಕ್ತಿಯ ಹೆಸರನ್ನ ಪ್ರಸ್ತಾಪಿಸುವಂತ ಕೆಲಸವನ್ನಷ್ಟೇ ಅಲ್ಲ, ಅವರು ಶಾಂತಿಯನ್ನ ಅದಕ್ಕೆ ತದ್ವಿರುದ್ಧವಾದ ರೀತಿಯಲ್ಲಿ ಮರು ವ್ಯಾಖ್ಯಾನಿಸ್ತಾ ಇದ್ದಾರೆ. ಇದು ಕೇವಲ ಬೂಟಾಟಿಕೆ ಅಲ್ಲ, ಇದು ದೊಡ್ಡ ಅವಮಾನ. ಇದು ಎಲ್ಲೆಡೆಗಿನ ದಮನಿತ ಜನರ ಪಾಲಿನ ಅವಮಾನ. ಫಲಸ್ತೀನಿಯರು, ಕಾಶ್ಮೀರಿಗಳು, ಪಾಕಿಸ್ತಾನಿಗಳು ಇವರೆಲ್ಲರ ಅವಮಾನ ಇದು. ಜನರಲ್ಗಳು, ಆಕ್ರಮಣಕಾರರು ಮತ್ತೆ ಮಹತ್ವಾಕಾಂಕ್ಷೆಯ ಸಾಮ್ರಾಟರು ಪರಸ್ಪರ ಪ್ರಶಸ್ತಿ ನೀಡೋದಿಕ್ಕೆ ಒಂದಾಗೋದು ಶಕ್ತಿಯ ಸಂಕೇತ ಅಲ್ಲ, ಇದು ಇದು ಹತಾಶೆಯ ಸಂಕೇತ. ಜನರು ನೋಡ್ತಾ ಇದ್ದಾರೆ ಅಂತ ಅವ್ರಿಗೂ ಕೂಡ ಗೊತ್ತಿದೆ. ತಮ್ಮ ನಡೆ ನ್ಯಾಯಸಮ್ಮತ ಅಲ್ಲ ಅನ್ನೋದು ಕೂಡ ಅವ್ರಿಗೆ ತಿಳಿದಿದೆ. ಮತ್ತು ಯಾವುದೇ ಶಾಂತಿ ಪ್ರಶಸ್ತಿ ತಮ್ಮ ಘನತೆಯನ್ನ ಮರಳಿ ತರಲಾರದು ಅನ್ನೋದು ಕೂಡ ಅವ್ರಿಗೆ ಗೊತ್ತಿದೆ. ಜಾಗೃತ ಜನರ ಧ್ವನಿಯನ್ನ ತಾವು ಇದೆಲ್ಲದರಿಂದನೂ ಅಡಗಿಸೋದಿಕ್ಕೆ, ಮೌನವಾಗಿಸೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅವ್ರು ತಿಳಿದಿದ್ದಾರೆ. ಹಾಗಾಗಿ ಅವ್ರು ಎಷ್ಟೇ ಆಟಗಳನ್ನಾಡಿದ್ರು, ಅವರೆಲ್ಲ ತಮ್ಮನ್ನ ತಾವೇ ಹೊಗಳ್ತಾ ಹಾಗೆ ಹೊಗಳಿಸಿಕೊಳ್ತಾ ಪರಸ್ಪರ ಚಪ್ಪಾಳೆ ತಟ್ಟಿದ್ರು, ಇತಿಹಾಸ ನೆನ್ಪಿಡೋದು ಅವರ ಅಸಹ್ಯ ಅಪರಾಧಗಳ ಕಲೆಗಳನ್ನ ಮಾತ್ರನೇ. ಒಂದು ದಿನ ಇದೇ ನಿರಂಕುಶಾಧಿಕಾರಿಗಳ ಕೈಯಿಂದ ಶಾಂತಿ ಮರಳಿ ಮತ್ತೆ ಜನರಿಗೆ ಸಿಗುತ್ತೆ. ಆಗ ಚಿನ್ನದ ಫಲಕದಿಂದ ತಮ್ಮ ಪಾಪಗಳನ್ನ ನಿವಾರಿಸಿಕೊಳ್ಳೋದಿಕ್ಕೆ ನೋಡಿದವ್ರ ಗತಿ ಏನಾಗಿರತ್ತೆ? ಈ ಶಾಂತಿ ನೊಬೆಲ್ ಈಗ ಹೇಗೆಲ್ಲ ಜಾಗತಿಕ ರಾಜಕೀಯ ಉದ್ದೇಶಗಳಿಗಾಗಿ ಬಳಕೆ ಆಗ್ತಾ ಇದೆ.
ಟ್ರಂಪ್ನಂಥ ವ್ಯಕ್ತಿಗೆ ನೇತನ್ಯಾಹುರಂಥ ವ್ಯಕ್ತಿ ಶಾಂತಿ ನೊಬೆಲನ್ನು ಶಿಫಾರಸು ಮಾಡೋದ್ರ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.